Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳ ಹೊರಗಿನ ಒಳನೋಟಗಳನ್ನು ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ರಾಜ್ಯ ರಾಜಕಾರಣದಲ್ಲಿ ಮತ್ತೊಂದು ವಿಭಿನ್ನ ರೀತಿಯ ಬೆಳವಣಿಗೆಗಳಾಗ್ತಾ ಇವೆ. ಈಗಾಗಲೇ ಕುರ್ಚಿ ಕಿತ್ತಾಟ, ಹಗ್ಗ ಜಗ್ಗಾಟ, ಬಣ ಬಡದಾಟದ ನಡುವೆ ಮತ್ತೆ ಎರಡು ಬಣಗಳು ಕೂಡ ಪ್ರತ್ಯೇಕ ಸಭೆಯನ್ನ ಮಾಡಿರ್ತಕ್ಕಂಥ ಬ್ರೇಕಿಂಗ್ ಸುದ್ದಿ ಬರ್ತಾ ಇವೆ. ಆ ಪ್ರತ್ಯೇಕ ಬಣಗಳು ಯಾವುವು, ಅವು ಯಾಕೆ ಮೀಟಿಂಗ್ ಅನ್ನ ಮಾಡಿದ್ರು, ಇವರ ಒಂದು ಉದ್ದೇಶ ಏನು ಮತ್ತು ರಾಜ್ಯ ಕಾಂಗ್ರೆಸ್ ಪಕ್ಷದ ಮೇಲೆ, ರಾಜ್ಯ ರಾಜಕಾರಣದ ಮೇಲೆ, ಸಿಎಂ ಕುರ್ಚಿ ಕಿತ್ತಾಟದ ಮೇಲೆ ಈ ಎರಡು ಒಂದು ಸಮುದಾಯಗಳ ಬಣಗಳ ಏನು ಸ್ಪೆಷಲ್ ಮೀಟಿಂಗ್ ಇದೆ, ಅದು ಯಾವ ಪರಿಣಾಮವನ್ನು ಬೀರುತ್ತೆ ಅನ್ನುವಂತಹ ಕುತೂಹಲ ಈಗ ಮತ್ತೆ ಹೆಚ್ಚಾಗಿದೆ. ಯಾವುದೇ ರೀತಿಯಲ್ಲಿ ಶತಾಯ ಗತಾಯ ಸಿಎಂ ಕುರ್ಚಿಯನ್ನ ಬಿಟ್ಟುಕೊಡೋ ಮಾತೇ ಇಲ್ಲ ಅನ್ನುವಂಥ ಮಾತನ್ನ ಸಿದ್ದರಾಮಯ್ಯ ಬಣ ಹೇಳ್ತಾ ಇದ್ರೆ, ಇಲ್ಲಿಲ್ಲ, ನಾವು ನಮ್ಮದೇ ಆಗಿರ್ತಕ್ಕಂಥ ಕ್ಯಾಲ್ಕುಲೇಷನ್ಸ್ ಇವೆ, ನಮ್ಮದೇ ಆಗಿರ್ತಕ್ಕಂಥ ತಂತ್ರ ಪ್ರತಿತಂತ್ರಗಳಿವೆ, ಅವನ್ನ ಅಪ್ಲೈ ಮಾಡಿ ಕುರ್ಚಿಯನ್ನ ನಾವು ಪಡೆದೇ ತೀರ್ತೇವೆ ಅನ್ನುವಂಥ ಒಂದು ಮಾತು, ಗಟ್ಟಿ ನಿರ್ಧಾರ DK Shivakumar ಅವರ ಬೆಂಬಲಿಗರ ಪರವಾಗಿರ್ತಕ್ಕಂಥದ್ದು. ಹಾಗಾದ್ರೆ ಯಾವುದು ಈ ವಿಶೇಷ ಮೀಟಿಂಗ್, ಯಾರು ಮೀಟಿಂಗ್ ಅನ್ನು ಮಾಡಿದ್ರು, ಯಾರ ಪರವಾಗಿ ಮಾಡಿದ್ರು, ಯಾಕೆ ಮಾಡಿದ್ರು, ಅವರು ಏನು ಹೇಳಿದ್ರು, ಇದರ ಪರಿಣಾಮ ಏನು ಅನ್ನುವಂಥ ಪ್ರಶ್ನೆಗಳು ನಿಮಗೆ ಇವೆ ಅಲ್ವಾ? ಅದಕ್ಕೆ ಉತ್ತರವನ್ನ ನಾನು ಕೊಡ್ತೇನೆ ಆ ವಿಶೇಷ ಮೀಟಿಂಗ್ನ ಕುರಿತಂತೆ. ಎಸ್ ವೀಕ್ಷಕರೇ, ಈಗಾಗಲೇ ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೀತಾ ಇರ್ತಕ್ಕಂಥದ್ದು. ಅಲ್ಲಿ ರಾಜ್ಯ ಸರ್ಕಾರದ ಎಲ್ಲಾ ಸಚಿವರು ಮತ್ತು JDS ಮತ್ತು ಬಿಜೆಪಿಯ ಪ್ರತಿಪಕ್ಷಗಳು ಕೂಡ ಈಗ ಅಧಿವೇಶನದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಹೋರಾಟಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು. ಅಧಿವೇಶನದ ಹೊರಗೆ ರಾಜಕಾರಣ ನಡೆದಿದೆ. ಸಂಜೆ ಅಷ್ಟೊತ್ತಿಗೆ ಅದು ರಾಜಕಾರಣ ಪ್ರತಿದಿನ ಬೇರೆ ಬೇರೆ ರೂಪವನ್ನು ಪಡೆದುಕೊಳ್ತಾ ಇದೆ. ಈಗ ಜಾರಕಿಹೊಳಿಯವರು ಸೇರಿದಂತೆ ಅಹಿಂದ ನಾಯಕರಿಗೆ ಕೊಟ್ಟಿರ್ತಕ್ಕಂಥ ಡಿನ್ನರ್ ಮೀಟಿಂಗ್ನ ಹೊರತಾಗಿಯೂ ಕೂಡ ಮತ್ತೆ ಎರಡು ಪ್ರತ್ಯೇಕ ಸಭೆಗಳು, ಪ್ರತ್ಯೇಕ ಡಿನ್ನರ್ ಮೀಟಿಂಗ್ಗಳು ನಡೆದಿರ್ತಕ್ಕಂಥದ್ದು. ಅದು ಯಾವುವು ಅಂತಂದ್ರೆ, ಪ್ರಮುಖವಾಗಿ ST ನಾಯಕರ ಒಂದು ಡಿನ್ನರ್ ಮೀಟಿಂಗ್, ಅಂದರೆ ಪರಿಶಿಷ್ಟ ವರ್ಗದ ನಾಯಕರ ಅವರ ಸಮುದಾಯದ ಸ್ವಾಮೀಜಿಗಳು ಸೇರಿದಂತೆ ಒಂದು ಡಿನ್ನರ್ ಮೀಟಿಂಗ್ ಅನ್ನ ನಿನ್ನೆ ಬೆಳಗಾವಿಯಲ್ಲಿ ನಡೆಸಲಾಗಿದೆ. ಪ್ರಮುಖವಾಗಿ ಪರಿಶಿಷ್ಟ ವರ್ಗದ ಅಥವಾ ST ಸಮುದಾಯದ ಪ್ರಮುಖ ನಾಯಕ, ರಾಜ್ಯದ ಮಟ್ಟದ ನಾಯಕರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಇದರಲ್ಲಿ ಪ್ರಮುಖವಾಗಿ ಭಾಗವಹಿಸಿದ್ರು ಅನ್ನುವಂಥದ್ದು. ಇದಲ್ಲದೆ ಮತ್ತೊಬ್ಬ ಶಾಸಕರಾಗಿರ್ತಕ್ಕಂಥ ಬಸನಗೌಡ ದದ್ದಲ್ ಮತ್ತು ಚಳ್ಳಕೆರೆಯ ಶಾಸಕರಾಗಿರ್ತಕ್ಕಂಥ ರಘುಮೂರ್ತಿ, ಕಂಪ್ಲಿ ಗಣೇಶ್, ವಾಲ್ಮೀಕಿ ಸ್ವಾಮೀಜಿಗಳು ಮತ್ತು ಈಗಾಗಲೇ ರಾಜ್ಯ ಸರ್ಕಾರದಲ್ಲಿ ಸಚಿವರಾಗಿದ್ದು ಸದ್ಯಕ್ಕೆ ಸಚಿವ ಸ್ಥಾನದಿಂದ ಬಿಡುಗಡೆಗೊಂಡಿರ್ತಕ್ಕಂಥ ನಾಗೇಂದ್ರ ಅವರು ಕೂಡ ಇದರಲ್ಲಿ ಭಾಗವಹಿಸಿದ್ರು ಈ ಮೀಟಿಂಗ್ನಲ್ಲಿ. ಜೊತೆಗೆ ಇವರೆಲ್ಲರಿಗೂ ಕೂಡ ಒತ್ತಾಯವಾಗಿ ಒತ್ತಾಸೆಯಾಗಿ ನಾಯಕ ಸಮುದಾಯದ ಸ್ವಾಮೀಜಿಗಳು ಕೂಡ ಅದರಲ್ಲಿ ಭಾಗವಹಿಸಿದ್ರು ಅನ್ನುವಂಥದ್ದು. ಬೆಳಗಾವಿಯ ಒಂದು ಖಾಸಗಿ ಹೋಟೆಲ್ನಲ್ಲಿ ಈ ಒಂದು ಸಭೆ ನಡೆಯುತ್ತೆ. ಅಲ್ಲಿ ರಾಜಣ್ಣ ಅವರು ಕೂಡ ಭಾಗಿಯಾಗಿದ್ರು. ಯಾಕಂದ್ರೆ ಈಗಾಗಲೇ ನಾಯಕ ಸಮುದಾಯದ ಮತ್ತು ಕಾಂಗ್ರೆಸ್ ಪಕ್ಷದ ಫೈರ್ ಬ್ರಾಂಡ್ ಅಂತಾನೆ ಕರೆಸ್ಕೊಳ್ಳುವಂತಹ ರಾಜಣ್ಣನವರು ಕೂಡ ಭಾಗಿಯಾಗಿ ಈ ಒಂದು ಸಭೆಯಲ್ಲಿ ಮುಂದಿನ ರಾಜಕಾರಣದ ಕುರಿತಂತೆ ವಿಶೇಷ ಚರ್ಚೆಗಳನ್ನು. ಹಾಗಾದ್ರೆ ಏನ್ ನಡೆಸಿದ್ರು ಅವರು ಚರ್ಚೆ ಅಂತ ಅಂದ್ರೆ, ಪ್ರಮುಖವಾಗಿ ಈ ಬಾರಿ ST ಸಮುದಾಯಕ್ಕೆ ಈ ಒಂದು ಅಧಿವೇಶನದಲ್ಲಿ ಸಿಗಬೇಕಾಗಿರ್ತಕ್ಕಂಥ ಆದ್ಯತೆ, ಮಾನ್ಯತೆ ಮತ್ತು ಅವರ ಬೇಡಿಕೆಗಳ ಈಡೇರಿಕೆಗಾಗಿ ಮೊದಲ ಹಂತದಲ್ಲಿ ಚರ್ಚೆಯನ್ನು ನಡೆಸಲಾಯಿತು ಅನ್ನುವಂಥದ್ದು. ಜೊತೆಗೆ ಈಗಾಗಲೇ ST ಸಮುದಾಯಕ್ಕೆ ಈಗಾಗಲೇ ವಿಶೇಷ ಮೀಸಲಾತಿಯನ್ನ, ಹೆಚ್ಚಿನ ಮೀಸಲಾತಿಯನ್ನ ಇದೇ ಕಾಂಗ್ರೆಸ್ ಸರ್ಕಾರ ಕಲ್ಪಿಸಿಕೊಟ್ಟಿದೆ. ಅದರ ವಿರುದ್ಧ ಈಗಾಗಲೇ ಕುರುಬ ಕಮ್ಯುನಿಟಿಯನ್ನು ಕೂಡ ಈ ಒಂದು ST ಒಂದು ಸಮುದಾಯಕ್ಕೆ ಸೇರಿಸಲಾಗುತ್ತೆ ಅನ್ನುವಂಥ ಒಂದು ಮಾತು ಈಗಾಗಲೇ ಸಿದ್ದರಾಮಯ್ಯನವರ ಬಾಯಿಂದಲೇ ಬಂದಿದೆ. ಅದರ ಪ್ರಕ್ರಿಯೆಗಳು ಕೂಡ ನಡೀತಾ ಇವೆ. ಅವನ್ನ ಹೇಗೆ ತಡೆಯುವಂಥದ್ದು ಅಥವಾ ST ಸಮುದಾಯವನ್ನೇ ಸಪರೇಟ್ ಆಗಿ ಇಡುವಂಥದ್ದು ಹೇಗೆ ಅನ್ನೋದ್ರ ಕುರಿತಂತೆಯೂ ಕೂಡ ಸ್ವಾಮೀಜಿಗಳ ಸಮ್ಮುಖದಲ್ಲೇ ಚರ್ಚೆಯನ್ನು ನಡೆಸಲಾಗಿದೆ. ಇದ್ರ ಜೊತೆಗೆ ಕುರುಬ ಸಮುದಾಯವನ್ನ ST ಸಮುದಾಯಕ್ಕೆ ಸೇರಿಸದೇ ಇರೋ ಹಾಗೆ ಅಥವಾ ಕುರುಬ ಸಮುದಾಯಕ್ಕೆ ಬೇರೆ ರೀತಿಯ ಮೀಸಲಾತಿಯನ್ನ ಬೇರೆ ರೀತಿಯ ಪ್ರವರ್ಗಕ್ಕೆ ಸೇರಿಸುವಂತಹ ಸಾಧ್ಯತೆಗಳಿಗೆ ಏನಾದರೂ ಇದಾವಾ ಅನ್ನೋದ್ರ ಕುರಿತಂತೆಯೂ ಕೂಡ ಚರ್ಚಿಸಲಾಗಿದೆ. ಮೊದಲು ST ಸಮುದಾಯಕ್ಕೆ ಬೇಕಾಗಿರ್ತಕ್ಕಂಥ ಆದ್ಯತೆಗಳು, ಬೇಡಿಕೆಗಳ ಈಡೇರಿಕೆ, ಎರಡನೇದು ಅವರ ಮೀಸಲಾತಿಗೆ ಸಂಬಂಧಪಟ್ಟಂತಹ ಚರ್ಚೆ ದೊಡ್ಡ ಮಟ್ಟದಲ್ಲಿ ನಡೆದಿದೆ. ಇದಲ್ಲದೆ ಮೂರನೇ ಮಹಾದೊಡ್ಡ ಚರ್ಚೆ ಮತ್ತೆ ಅಗೈನ್ ಕುರ್ಚಿ ಕದನಕ್ಕೆ ಸಂಬಂಧಪಟ್ಟ ಹಾಗೆ ಇರ್ತಕ್ಕಂಥದ್ದು. ಅಂದ್ರೆ ಈಗ ಏನ್ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಹೋಗ್ತಾ ಇದ್ದಾರೆ, ಅವರನ್ನೇ ಈ ST ಸಮುದಾಯ ಮತ್ತು ಅಲ್ಲಿರ್ತಕ್ಕಂಥ ಎಲ್ಲ ನಾಯಕರು ಕೂಡ ಬೆಂಬಲಿಸುವಂಥದ್ದು ಅನ್ನುವಂಥ ಒಂದು ಒಕ್ಕೊರಲಿನ ತೀರ್ಮಾನಕ್ಕೆ ಈ ಪರಿಶಿಷ್ಟ ವರ್ಗದ ನಾಯಕರು ಬಂದಿದ್ದಾರೆ ಅನ್ನುವಂಥದ್ದು ಒಂದು ದೊಡ್ಡ ಮಟ್ಟದ ತೀರ್ಮಾನ. ಸ್ವಾಮೀಜಿಗಳು ಸೇರಿ, ST ಸಮುದಾಯದ ಸ್ವಾಮೀಜಿಗಳು ಸೇರಿ ಸಿದ್ದರಾಮಯ್ಯನವರಿಗೆ ಸಪೋರ್ಟ್ ಮಾಡಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ ಅನ್ನುವಂಥದ್ದು. ಇದರ ಜೊತೆಗೆ ಬಹಳ ದೊಡ್ಡ ಇನ್ನೊಂದು ತೀರ್ಮಾನ ಏನು ಅಂತಂದ್ರೆ, ಒಂದು ವೇಳೆ ಈ ಬಾರಿ ಕ್ಯಾಬಿನೆಟ್ ರೈಶಫಲ್ ಆಯಿತು ಅಂದರೆ, ಸಂಪುಟ ಪುನರ್ರಚನೆ ಅಥವಾ ಸಂಪುಟ ವಿಸ್ತರಣೆ ಆಯಿತು ಅಂದರೆ, ಈಗಾಗಲೇ ಇಬ್ಬರು ನಾಯಕ ಸಚಿವರನ್ನ ಒಂದು ಸಚಿವ ಸಂಪುಟದಿಂದ ಕೈಬಿಡಲಾಗಿದೆ. ಆ ಇಬ್ಬರು ಕೂಡ ಒಂದೇ ಸಮುದಾಯಕ್ಕೆ ಸೇರಿರ್ತಕ್ಕಂಥವ್ರು, ನಾಗೇಂದ್ರ ಮತ್ತು ರಾಜಣ್ಣ, KN Rajanna, ತುಮಕೂರಿನ ರಾಜಣ್ಣ ಅವರನ್ನ ಮತ್ತೆ ಕ್ಯಾಬಿನೆಟ್ಗೆ ಸೇರಿಸ್ಕೋಬೇಕು ಅನ್ನುವಂಥ ಒತ್ತಡದ ತೀರ್ಮಾನವನ್ನು ಕೂಡ ಈ ಸಭೆಯಲ್ಲಿ ತೆಗೆದುಕೊಳ್ಳಲಾಗಿದೆ. ಈ ಮೂಲಕ ರಾಜ್ಯ ಸರ್ಕಾರದ ಮೇಲೆ, ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹೇರಲಾಗ್ತಾ ಇದೆ ಅನ್ನುವಂಥ ಒಂದು ಚರ್ಚೆಯೂ ಆಗಿದೆ. ಇದಲ್ಲದೆ ಮತ್ತೊಂದು ದೊಡ್ಡ ಚರ್ಚೆ ಏನು ಅಂತಂದ್ರೆ, ಒಂದು ವೇಳೆ ಸಿದ್ದರಾಮಯ್ಯನವರೇನಾದರೂ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿತಾರೆ, ಕೆಳಗಿಳಿಯುವಂಥ ಪರಿಸ್ಥಿತಿ ನಿರ್ಮಾಣವಾಗುತ್ತೆ ಅನ್ನುವಂಥದ್ದಾದರೆ ಆ ಮುಖ್ಯಮಂತ್ರಿ ಸ್ಥಾನಕ್ಕೆ ನಮ್ಮ ST ಸಮುದಾಯದಿಂದ ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಕೂತ್ಕೋಬೇಕು ಅನ್ನುವಂಥ ಒಂದು ದೊಡ್ಡ ಮಟ್ಟದ ತೀರ್ಮಾನವನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಹಾಗಾಗಿ ಸಿದ್ದರಾಮಯ್ಯ ನಂತರದ ಸ್ಥಾನ ಈಗ ಸತೀಶ್ ಜಾರಕಿಹೊಳಿ ಅವರಿಗೆ ಮೀಸಲಾಗಿರಬೇಕು, ಇಡಬೇಕು ಅನ್ನುವಂಥ ತೀರ್ಮಾನಕ್ಕೂ ಕೂಡ ನಿನ್ನೆಯ ST ಸಭೆ ಅಥವಾ ಈ ಒಂದು ಪರಿಶಿಷ್ಟ ವರ್ಗದ ನಾಯಕ. ಎಸ್ ವೀಕ್ಷಕರೇ, ಇದರ ಜೊತೆಗೆ ನಿನ್ನೆಯೇ ಮತ್ತೊಂದು ಖಾಸಗಿ ಹೋಟೆಲ್ನಲ್ಲಿ ಮತ್ತೊಂದು ಸಮುದಾಯದ ಸಭೆ ನಡೆದಿದೆ. ಆಶ್ಚರ್ಯ ಆಗುತ್ತೆ ನೋಡಿ ಯಾವ ಥರದ ಬೆಳವಣಿಗೆಗಳು ನಡೀತಾ ಇವೆ ಅನ್ನುವಂಥದ್ದು. ಈಗ ಎರಡು ಬಣಗಳ ಸಭೆಗಳು ನಡೀತಾ ಇದ್ವು, ಈಗ ಅದು ಆಯಾ ಸಮುದಾಯದ ಸಭೆಗಳ ಮಟ್ಟಕ್ಕೆ ಬಂದಿದೆ. ST ಸಭೆ, ST ನಾಯಕರ ಮತ್ತು ಸ್ವಾಮೀಜಿಗಳ ಸಭೆ ನಡೆದ ಬೆನ್ನಲ್ಲೇ ಈಗ ಮಾದಾರ ಸ್ವಾಮೀಜಿಗಳು ಸೇರಿಕೊಂಡು ಎಡಗೈ ದಲಿತ ಎಡಗೈ ನಾಯಕರ ಸಭೆಯೂ ಕೂಡ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥದ್ದು ನಿನ್ನೆ. ಅದು ಕೂಡ ಒಂದು ಖಾಸಗಿ ಹೋಟೆಲ್, ಮಯೂರ ಹೋಟೆಲ್, ಮಯೂರ ಪ್ರೆಸಿಡೆನ್ಸಿ ಅನ್ನುವಂಥ ಒಂದು ಹೋಟೆಲ್ನಲ್ಲಿ ಈಗ ಎಡಗೈ ನಾಯಕರ ಅಂದರೆ ದಲಿತ ಎಡಗೈ ನಾಯಕರ ಸಭೆ ನಡೆದಿದೆ. ಅಲ್ಲಿ ಮುನಿಯಪ್ಪನವರು ಭಾಗಿಯಾಗಿದ್ದಾರೆ, ಅವರು ಕೂಡ ತಮ್ಮ ಹಕ್ಕೊತ್ತಾಯವನ್ನು ಮಾಡ್ತಿದ್ದಾರೆ. ಅದರ ಜೊತೆಗೆ ಮಾದಾರ ಪೀಠದ ಬಸವಪ್ರಭು ಸ್ವಾಮೀಜಿಗಳು ಸೇರಿದ್ದಾರೆ. ಅಂದರೆ ಶ್ರೀ ಬಸವ ಮೂರ್ತಿ ಚೆನ್ನಯ್ಯ ಸ್ವಾಮೀಜಿಗಳು ಕೂಡ ಸೇರಿರ್ತಕ್ಕಂಥದ್ದು. ಜೊತೆಗೆ ಈ ಮುನಿಯಪ್ಪನವರ ಜೊತೆಗೆ RB Timmapur ಕೂಡ ಈ ಒಂದು ಮೀಟಿಂಗ್ನಲ್ಲಿ ಭಾಗಿಯಾಗಿದ್ರು ಅನ್ನುವಂಥ ಮಾಹಿತಿ ಬೆಳಗಾವಿಯಿಂದನೇ ಬರ್ತಿದೆ. ಈಗಾಗಲೇ ದಲಿತ ಎಡಗೈ ನಾಯಕರಿಗೆ ಒಂದು ವಿಶೇಷ ಆದ್ಯತೆಯನ್ನು ಕೊಡಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನು ಅವರು ಕೂಡ ರಾಜ್ಯದ ಮುಂದೆ ಇಡೋರಿದ್ದಾರೆ. ಜೊತೆಗೆ ಈ ಒಂದು ಅಧಿವೇಶನದಲ್ಲಿ ದಲಿತ ಸಮುದಾಯಕ್ಕೆ ಮತ್ತಷ್ಟು ಗ್ರಾಂಟ್ಸ್ ಅನ್ನು ತೆಗೆದುಕೊಂಡು ಬರುವಂಥದ್ದು, ದಲಿತ ಶಾಸಕರಿಗೆ ಹೆಚ್ಚಿನ ಗ್ರಾಂಟ್ಸ್ ಅನ್ನು ತೆಗೆದುಕೊಂಡು ಬರುವಂಥದ್ರ ಬಗ್ಗೆನೂ ಕೂಡ ಚರ್ಚೆ ನಡೆಸಲಾಗಿದೆ. ಇದಲ್ಲದೆ ಈಗ ನೋಡಿ, ಮುನಿಯಪ್ಪ, KH Muniyappa ಮತ್ತು RB Timmapur ಇಬ್ಬರು ಕೂಡ ಎಡಗೈ ದಲಿತ ನಾಯಕರಾಗಿರ್ತಕ್ಕಂಥವ್ರು. ಇವರನ್ನ ಕೈ ಬಿಡಲಾಗುತ್ತೆ ಸಚಿವ ಸಂಪುಟದಿಂದ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ನಿಮ್ಮ ಪರವಾಗಿ ನಮ್ಮ ಒಂದು ಸಂಘಟನೆ ಇದೆ, ನಮ್ಮ ಸಮುದಾಯ ಇದೆ, ನಾವು ಇದೀವಿ ಅನ್ನುವಂಥ ಅವರಿಗೆ ಧೈರ್ಯ ತುಂಬಲಿಕ್ಕೆ ಒಂದು ಈ ಮೀಟಿಂಗ್ ನಡೆದಿರ್ತಕ್ಕಂಥದ್ದು. ಜೊತೆಗೆ ಯಾವುದೇ ಕಾರಣಕ್ಕೂ ಮುನಿಯಪ್ಪ ಅವರನ್ನಾಗಲಿ ಅಥವಾ ಈ RB Timmapur ಅವರನ್ನಾಗಲಿ ಸಚಿವ ಸ್ಥಾನದಿಂದ ಕೈ ಬಿಡಬಾರದು ಅನ್ನುವಂಥ ಒತ್ತಾಯವನ್ನು ಕೂಡ ಅವರು ಮಾಡಿದ್ದಾರೆ ಅನ್ನುವಂಥದ್ದು ಆ ಒಂದು ಸಮಿತಿಯ ಆ ಒಂದು ನಿನ್ನೆಯ ಸಭೆಯ ಒಳ ಸುಳಿಗಳು. ಅದ್ರ ಜೊತೆಗೆ ಅವರು ಸಿದ್ದರಾಮಯ್ಯನವರನ್ನೇ ಬೆಂಬಲಿಸ್ತಾ ಇದ್ದಾರೆ. ಅಂದರೆ ಮುಖ್ಯಮಂತ್ರಿಯಾಗಿ ಒಂದು ವೇಳೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಇಳಿತಾರೆ ಅಂತಂದ್ರೆ ಅದು ದಲಿತ CM ಕೂಗಿಗೆ ಇವರು ಒಂದು ದೊಡ್ಡ ದನಿಯನ್ನು ಎತ್ತಿದ್ದಾರೆ. ದಲಿತರು ಯಾರಾದರೂ ಮುಖ್ಯಮಂತ್ರಿ ಆಗಲಿ, ಬೇಕಿದ್ರೆ ಪರಮೇಶ್ವರ್ ಆದರೂ ಆಗಲಿ, ಖರ್ಗೆ ಅವರಾದರೂ ಆಗಲಿ, ಮುನಿಯಪ್ಪನವರಾದರೂ ಆಗಲಿ, ಸತೀಶ್ ಜಾರಕಿಹೊಳಿ ಆಗ್ತಾರಂದ್ರೆ ಅವರಾದರೂ ಆಗಲಿ ಅನ್ನುವಂಥ ಒಂದು ದೊಡ್ಡ ಮಟ್ಟದ ತೀರ್ಮಾನಕ್ಕೆ ಬಂದಿದ್ದಾರೆ. ಹಾಗಾಗಿ ಈಗ ನೋಡಿ, ಈ ಒಂದು ಕಡೆ ST ಸಮುದಾಯದ ನಾಯಕರು, ಶಾಸಕರು, ಸ್ವಾಮೀಜಿಗಳು, ಇನ್ನೊಂದು ಕಡೆ SC ಸಮುದಾಯದ ಎಡಗೈ SC ಸಮುದಾಯದ ನಾಯಕರು, ಶಾಸಕರು, ಸ್ವಾಮೀಜಿಗಳು, ಇವರೆಲ್ಲರೂ ಸೇರಿಕೊಂಡು ಎರಡು ವಿಭಿನ್ನ ಪ್ರತ್ಯೇಕ ಮೀಟಿಂಗ್ಗಳನ್ನು ಮಾಡಿ ರಾಜ್ಯ ಸರ್ಕಾರದ ಮೇಲೆ, ಕಾಂಗ್ರೆಸ್ ಹೈಕಮಾಂಡ್ನ ಮೇಲೆ ಒತ್ತಡವನ್ನ, ಒತ್ತಾಯವನ್ನ ಹೇರಿರ್ತಕ್ಕಂಥದ್ದು. ಜೊತೆಗೆ ಇಬ್ಬರು ಹೇಳುವಂಥ ಮಾತು, ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರೇ ಮುಂದುವರಿಯಲಿ, ಒಂದು ವೇಳೆ ಅವರು ಇಳೀತಾರೆ ಅಂತಂದ್ರೆ ಆ ಸ್ಥಾನ ನಮ್ಮ ನಮ್ಮ ಸಮುದಾಯಕ್ಕೆ ಬರಲಿ ಅನ್ನುವಂಥ ಹಕ್ಕೊತ್ತಾಯವನ್ನು ಕೂಡ ಅವರು ನಿನ್ನೆಯ ಪ್ರತ್ಯೇಕ ಸಭೆಯಲ್ಲಿ, ನಿನ್ನೆಯ ಪ್ರತ್ಯೇಕ ಡಿನ್ನರ್ ಮೀಟಿಂಗ್ನಲ್ಲಿ ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು. ಈ ಕುರಿತಂತೆ ನಾಯಕ ಸಮುದಾಯದ ಪ್ರಮುಖ ಸ್ವಾಮೀಜಿಯಾಗಿರ್ತಕ್ಕಂಥ ಪ್ರಸನ್ನಾನಂದಪುರಿ ಸ್ವಾಮೀಜಿಗಳು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವ್ರು ಹೇಳಿರ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಮುಂದುವರಿಲಿ, ಇಲ್ಲ ಅಂದ್ರೆ ಸತೀಶ್ ಜಾರಕಿಹೊಳಿ ಆದರೂ ಪರವಾಗಿಲ್ಲ, ಖರ್ಗೆ ಅವರಾದರೂ ಪರವಾಗಿಲ್ಲ, ಪರಮೇಶ್ವರ್ ಆದರೂ ಕೂಡ ಮುಂದಿನ CM ನಮಗೆ ಅಭ್ಯಂತರ ಇಲ್ಲ ಅನ್ನುವಂಥ ಮಾತನ್ನ ST ಸಮುದಾಯದ ಪ್ರಸನ್ನಾನಂದಪುರಿ ಸ್ವಾಮೀಜಿಗಳು ಈ ಒಂದು ಹೇಳಿಕೆಯನ್ನ ವಾಲ್ಮೀಕಿ ಸಮುದಾಯದ ಸ್ವಾಮೀಜಿಗಳು ಕೊಟ್ಟಿರ್ತಕ್ಕಂಥದ್ದು ದೊಡ್ಡ ತಲ್ಲಣವನ್ನ ಹುಟ್ಟು ಹಾಕಿದೆ ಮತ್ತು ರಾಜ್ಯ ರಾಜಕಾರಣಕ್ಕೆ ಒಂದು ಹೊಸ ದಿಕ್ಕನ್ನ ತೋರ್ಪಡಿಸಿದೆ. ಅಂದ್ರೆ ಇದರ ಅರ್ಥ ನೀವು ಇಂಡೈರೆಕ್ಟ್ ಆಗಿ ಅರ್ಥ ಮಾಡ್ಕೋಬೇಕು. STಗಳಾಗಿರ್ಲಿ, SCಗಳಾಗಿರ್ಲಿ, ಅದು ವಾಲ್ಮೀಕಿ ಆಗಿರಲಿ ಅಥವಾ ದಲಿತ ಸಂಘಟನೆಗಳಾಗಿರಲಿ, ಆ ಸಮುದಾಯ ಮತ್ತು ಆ ಮತಗಳು ಕಾಂಗ್ರೆಸ್ಗೆ ಬದ್ಧವಾಗಿ ಇರಬೇಕು ಅಂತಂದ್ರೆ ನಾವು ಹೇಳಿರ್ತಕ್ಕಂಥವ್ರು ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಇಂಡೈರೆಕ್ಟ್ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇವೆ. ಇದು ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ವಿಶೇಷ ಬೆಳವಣಿಗೆ. ಎಸ್ ವೀಕ್ಷಕರೇ, ಇದಾಗಿತ್ತು SC ಮತ್ತು ST ಸಮುದಾಯದ ವಿಶೇಷ ಡಿನ್ನರ್ ಮೀಟಿಂಗ್ಗಳು. ಅದರ ಒಳಹೊರಗನ್ನ, ಒಳ ಸುಳಿಗಳನ್ನ, ಒಳ ಮರ್ಮಗಳನ್ನ, ಅದರ ಹಿಂದೆ ಇರತಕ್ಕಂಥ ರಾಜಕಾರಣದ ಉದ್ದೇಶಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಮುಂದಿನ ಮತ್ತೊಂದು ವಿಚಾರದೊಂದಿಗೆ ನಾನು ಮತ್ತೆ ಬರ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ.